ನೋಡಿ, ವೆ ಉದ್ದಿನ ವಡೆ ಈ ರೀತಿ ಮಾಡ್ಕೊಳ್ಳಿ. ಸಾಂಬಾರ್ಗೆ ಉದ್ದಿನ ವಡೆ ಮಾಡೋದು ಸಖತ್ತಾಗಿರುತ್ತೆ, ಫುಲ್ ಕ್ರಿಸ್ಪಿ ಬರುತ್ತೆ. ನಾನು ಮಾಡಿರೋ ರೀತಿ ಮಾಡ್ಕೊಳ್ಳಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ನೂರು ಗ್ರಾಮಷ್ಟು ಉದ್ದಿನಬೇಳೆ ನೆನೆಸ್ತಾ ಇದ್ದೀನಿ. ನೂರು ಗ್ರಾಮ್ಗೆ ಎರಡು ಸ್ಪೂನ್ ಅಕ್ಕಿ ಹಾಕ್ಕೊಳ್ಳಿ. ನಾವು ದೋಸೆ ಅಕ್ಕಿ ಬೇಡ, ಊಟ ಮಾಡ್ತೀವಲ್ಲ ಸೋನಾ ಮಸೂರಿ, ಅದು ಹಾಕ್ಕೊಂಡು ಒಂದು ಎರಡು ಮೂರು ಅವರ್ ನೆನೆಸಿ, ಎರಡು ಅವರ್ ಮಿನಿಮಮ್ ನೆನೆಸ್ಬಿಟ್ಟು ಅದ್ರ ಮೇಲಾದರೂ ಪರವಾಗಿಲ್ಲ, ನೀರೆಲ್ಲ ಬಸಿದ್ಬಿಟ್ಟು ಒಂದು ಸ್ವಲ್ಪನೂ ನೀರು ಹಾಕ್ಬೇಡಿ. ಈ ಥರ ರುಬ್ಬು ಗಟ್ಟಿಯಾಗಿ ಬರುತ್ತೆ. ಅಕಸ್ಮಾತ್ ನಿಮ್ಗೆ ಬೇಕನ್ಸಿದ್ರೆ ಸ್ಪೂನಲ್ಲಿ ತೆಗೆದಾಕಿ ಒಂದು ಎರಡು. ಮತ್ತು ಅದಕ್ಕೆ ಸಣ್ಣಗೆ ಹಚ್ಚಿದ ಶುಂಠಿ, ರೌಂಡ್ಗೆ ಹಚ್ಚಿದ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಪುದೀನ, ಕಾಳು ಮೆಣಸು, ಉಪ್ಪು ಇವಿಷ್ಟು ಹಾಕ್ಬಿಟ್ಟು ಒಂಚೂರು ಸೋಡಾನು ಹಾಕ್ಕೊಳ್ಳಿ. ಸೋಡಾ ಹಾಕಿದ್ರೂ ಕ್ರಿಸ್ಪಿ ಬರುತ್ತೆ. ಇವಾಗ ನಾವು ಅಕ್ಕಿ ಹಾಕಿರೋದ್ರಿಂದ ತಣ್ಣಗಾದ್ರೂ ಗರ್ಗರಿನೇ ಇರುತ್ತೆ, ಮೆತ್ತಗಾಗೋದೇ ಇಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆಲ್ಲನೂ ಇಷ್ಟ ಆಗುತ್ತೆ. ಯಾರೋ ಸ್ಪೂನಲ್ಲಿ ಕಲಸಿ ಅಂದ್ರಲ್ವಾ, ಕೈಯಲ್ಲಿ ಕಲಸೋದು ತೋರಿಸ್ಬೇಡ ಅಂತ. ಇದು ಹೆಂಗೆ ಕಲಸೋದು ನೋಡಿ, ಈ ಥರ ಮಾಡಬೇಕು ಉದ್ದಿನ ವಡೆಗೆ. ಸ್ಪೂನಲ್ಲಿ ಹೆಂಗೆ ಮಾಡೋದು ಈ ಥರ ನಾನು ನೋಡೋಣ ಅಂತ ಮಾಡಿದೆ, ಸ್ಪೂನಲ್ಲಿ ಆಗಲಿಲ್ಲ. ಕೈ ಹಾಕಿ ಈ ಥರ ಡೊಳ್ಳಾಗಿ ಮಾಡಬೇಕು ಹಿಟ್ಟು. ನಾವು ಒಂದು ಎರಡು ಮೂರು ನಿಮಿಷ ಕೈ ಹಾಕಿ ಮಿಕ್ಸ್ ಮಾಡಿದರೆ ಹಿಟ್ಟು ಬುರ್ರೆ ಥರ ಆಗುತ್ತೆ. ಆವಾಗ ಕ್ರಿಸ್ಪಿ ವಡೆ ಡೊಳ್ಳು ಡೊಳ್ಳು ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಕೈಯಲ್ಲಿ ಈ ಥರ ಹಿಟ್ಟು ತಗೊಳ್ಳೋದು, ಒಂದೇ ಕೈಯಲ್ಲಿ ಹಾಕ್ಬೋದು ನೋಡಿ, ಎಲೆ ಬೇಡ ಏನು ಬೇಡ. ಒಂದು ದೊಡ್ಡ ಬೆರಳಲ್ಲಿ ಹಿಂಗೆ ಅನ್ನೋದು, ಹಾಕೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಾಗುತ್ತೋ, ಒಂದೇ ಸೈಜ್ ಬರುತ್ತೆ ನಮ್ಮ ಕೈಯಲ್ಲಿ ಹಾಕೋದ್ರಿಂದ. ಉಂಡೆ ಒಂದೇ ಸೈಜ್ ಎತ್ಕೊಳ್ಳಿ. ಯಾವ ಇವಾಗ ಎರಡು ಎರಡು ಸರಿ ಬೇಯಿಸ್ಬೋದು, ಬೇಕಾದ್ರೆ ಅರ್ಧ ಎತ್ಬಿಟ್ಟು ಇನ್ನೊಂದು ಸರಿಗೆ ಇನ್ನು ಎರಡು, ಅದು ಮೊದಲು ತೆಗ್ದಿರೋದು ಎರಡು ಹಾಕಿ ಮಾಡ್ಬೋದು. ಇಲ್ಲಿ ಒಂದೇ ಸರಿಗೆ ಕ್ರಿಸ್ಪಿ ಆಗುತ್ತೆ ಇದು. ಅಕ್ಕಿ ಹಾಕಿದ್ದೀವಲ್ವಾ, ಇವಾಗ ಮಾಡಿ ಇಟ್ಕೊಳ್ಳಿ, ರಾತ್ರಿಗೆ ತಿನ್ನಿ, ಕ್ರಿಸ್ಪಿನೇ ಇರುತ್ತೆ, ತಣ್ಣಗಾಗಿರುತ್ತೆ ಅಷ್ಟೇ. ಇಲ್ಲಿ ನೋಡಿ, ಉಳಿದಿರೋ ಹಿಟ್ಟಲ್ಲಿ ಈ ಥರ ಸಣ್ಣ ಸಣ್ಣಕ್ಕೆ ಬೋಂಡ ಮಾಡಿದರೆ ಬೋಂಡ ಸಾಂಬಾರು ತಿನ್ಬೋದು. ಎರಡೂ ರೀತಿ ಮಾಡ್ಬೋದು ಒಂದು ಹಿಟ್ಟು ಮಾಡಿಕೊಂಡ್ರೆ. ಇದೂ ಚೆನ್ನಾಗಿರುತ್ತೆ. ಒಂದು ಬಾಯಿಗೆ ಒಂದು ಇಟ್ಕೋಬೇಕು, ಚಿಕ್ಕ ಚಿಕ್ಕದು ಮಾಡ್ಕೋಬೇಕು, ತುಂಬ ದೊಡ್ಡದೇ ಮಾಡಬಾರ್ದು, ಕಟ್ ಮಾಡೋದು ಇಟ್ಕೋಬಾರ್ದು. ಇದು ಸಾಂಬಾರು ಹಿಡ್ಕೊಂಡು ಈ ಚಿಕ್ಕದಿರುತ್ತಲ್ವ, ಕಟ್ ಮಾಡಿರಲ್ಲ ಅಲ್ವಾ, ಕ್ರಿಸ್ಪಿ ಫುಲ್ಲು ರೋ ಸುತ್ತಲೂ ಕ್ರಿಸ್ಪಿ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸರ್ವ್ ಮಾಡಿಕೊಂಡು ಎರಡು ಬೌಲ್ ತಗೊಂಡು ಒಂದು ಬೌಲ್ಗೆ ಸಾಂಬಾರು ವಡೆಗೆ ಹಾಕ್ಕೊಳ್ಳಿ, ಒಂದು ಬೌಲಲ್ಲಿ ಈ ಮಾಡಿದ್ದೀವಲ್ಲ ಈ ಸಣ್ಣ ಬೋಂಡ ಹಾಕ್ಕೊಂಡು ಎರಡು ಸೌಟು ಸಾಂಬಾರು ಹಾಕ್ಕೊಡಿ, ಸಖತ್ತಾಗಿರುತ್ತೆ. ತಿನ್ನೋರು ನಿಮ್ಮನ್ನು ಮೆಚ್ಕೊಂಡೇ ಮೆಚ್ಕೋತಾರೆ, ಅಷ್ಟು ರುಚಿ ಇರುತ್ತೆ ಸಾಂಬಾರು ಜೊತೆ. ನಾನು ನುಗ್ಗೆಕಾಯಿ ಹಾಕಿಲ್ಲ, ಮೂಲಂಗಿ ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ನುಗ್ಗೆಕಾಯಿಗಿಂತ ಮೂಲಂಗಿ ಹಾಕೋ ಸಾಂಬಾರೇ ತುಂಬ ಇಷ್ಟಪಡ್ತಾರೆ. ಒಂದೊಂದು ಸರ್ತಿ ಮೂಲಂಗಿನೂ ಹಾಕ್ತೀನಿ, ನಿಮ್ಮ ನುಗ್ಗೆಕಾಯಿನೂ ಹಾಕೋ ಹಾಕ್ಕೋತೀನಿ, ಆದರೆ ಜಾಸ್ತಿ ಮೂಲಂಗಿ ಇಲ್ದಿದ್ರೂ ತರಿಸಿ ಹಾಕ್ಕೊಳ್ಳೋದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಲ್ಲರು ಚೆನ್ನಾಗಿ ಬರುತ್ತೆ, ಫುಲ್ ಕ್ರಿಸ್ಪಿಯಾಗೂ ಇರುತ್ತೆ. ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಫುಲ್ ಚೆನ್ನಾಗಿರುತ್ತೆ. ಹಿಂಗೆ ಅಂದೆ ಅಲ್ವಾ, ಸೌಂಡ್ ಬಂತು, ಅಲ್ಲಿ ಸೌಂಡಿಲ್ಲ ಅಷ್ಟೇ.